ನೀವು ಫುಟ್ ವರ್ಕ್ ಏನು ಮಾಡ್ತೀರಾ, table tennis related foot work ಮಾಡುವಂಥ ಟೈಮಲ್ಲಿ ಸೊ ಎಕ್ಸ್ಪ್ಯಾಂಡಬಲ್ ಬ್ಯಾಂಡ್ ಏನಿದೆ, ಸೊ ಇದನ್ನು ತಗೊಂಡು ರ್ಯಾಕೆಟ್ನ ನೀವೇನು ಶೇಕ್ ಹ್ಯಾಂಡ್ ಗ್ರಿಪ್ ಹೋಲ್ಡ್ ಮಾಡ್ತೀರಾ ಅದೇ ರೀತಿಯಾಗಿ ಹೋಲ್ಡ್ ಮಾಡಿ. ಬಟ್ ಇದನ್ನ ಹಿಂಭಾಗದಿಂದ ಇಟ್ಕೊಳ್ಳಿ. ಸೊ then ಈ ಲೆಫ್ಟ್ ಹ್ಯಾಂಡಲ್ಲಿ ಇದನ್ನು ಹೋಲ್ಡ್ ಮಾಡಿ, ಹಾಗೆ ಈ ಕಡೆ ಸೈಡು ಇದನ್ನು ಹೋಲ್ಡ್ ಮಾಡಿ, ಲೆಫ್ಟ್ ಹ್ಯಾಂಡ್ ಸೈಡ್ ಏನಿದೆ ಅದನ್ನು ಹೋಲ್ಡ್ ಮಾಡಿ. ಸೊ ನಿಮ್ಮದು ಶೇಕ್ ಹ್ಯಾಂಡ್ ಗ್ರಿಪ್ ಏನಿದೆ ಆ ಶೇಕ್ ಹ್ಯಾಂಡ್ ಗ್ರಿಪ್ನ ಹೋಲ್ಡ್ ಮಾಡಿಕೊಂಡು ಸೊ ರ್ಯಾಕೆಟ್ನ ಸೊ ಪ್ರಾಪರಾಗಿ ಏನಿರುತ್ತೆ ಹೀಗೇನೆ ಹೋಲ್ಡ್ ಮಾಡಿ, ಅಥವಾ ಸೊ ಹೀಗೆ ಇಟ್ಕೊಳ್ಳಿ. ಸೊ ಹೇಗೆ ಬೇಕಾದರೂ ಬ್ಯಾಲೆನ್ಸ್ ಮಾಡಿ. ಇದನ್ನು ಎಷ್ಟು ಟೈಟಾಗಿ ಬೇಕೋ ಅಷ್ಟು ಟೈಟಾಗಿ ನೀವೇ ಹೋಲ್ಡ್ ಮಾಡಿ ಇಟ್ಕೋಬೇಕು. ಓಕೆ, ಸೊ ಫುಟ್ ವರ್ಕ್ ಏನು ಮಾಡ್ತೀರಾ, ಸೊ ಇಲ್ಲೂ ಕೂಡ ಸೊ ನೀವು ಪವರ್ನ ಯೂಸ್ ಮಾಡಬೇಕು ಅಂದರೆ ಸ್ವಲ್ಪ ಪ್ರಾಕ್ಟೀಸ್ ಮಾಡ್ಕೋಬೋದು. ಸೊ ಕ್ಲಿಕ್ ಮಾಡಬೇಕಾದ್ರೂ ಸೊ ಇದನ್ನ ಸೊ ಇನ್ಸೈಡ್, then ರಬ್ಬರ್ನ ಸೊ ಎಳೆಯೋದು. So outside, inside, then forehand, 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 backhand, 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 forehand, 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 backhand, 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 forehand, forehand, keep, push, tap, then backhand, top spin, forehand, forehand, backhand, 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 flick. Okay, ready, backhand, flick. So backhand, top spin, forehand, backhand, backhand, forehand, forehand, forehand. So ಈ ಥರದಲ್ಲಿ ನೀವು ಕೂಡ ಬೈಸಿಪ್ಸ್, ಟ್ರೈಸಿಪ್ಸು, ಫೋರ್ ಆರ್ಮ್, ರಿಸ್ಟ್ ಎಲ್ಲ ಸ್ಟ್ರೆಂತ್ ಮಾಡ್ಕೋಬೋದು ಇದರಲ್ಲಿ. ಸೊ ಈ ಥರದಲ್ಲಿ ಕೂಡ ನೀವು ಪ್ರಾಕ್ಟೀಸ್ ಮಾಡ್ಕೋಬೋದು. ಬಟ್ ನಿಮ್ಮ ಒಂದು ಮೈಂಡ್ ಸೆಟ್ ಮೇಲೆ ಡಿಪೆಂಡ್ ಆಗಿರುತ್ತೆ. ನೀವು ತುಂಬ ಹಾರ್ಡಾಗಿ ರಿಸೀವ್ ಮಾಡ್ಕೋತೀನಿ ಅಂದರೆ ತುಂಬಾ ಇದೆ ಪ್ರಾಕ್ಟೀಸ್ ಮಾಡುವಂಥದ್ದು. ಸೊ ಈ ರ್ಯಾಕೆಟು ಸೊ ಜೊತೆಗೆ ನೀವು ಬೇಕಾದರೆ ಅಲ್ಯೂಮಿನಿಯಂ ರ್ಯಾಕೆಟ್ ಏನಿದೆ, ಸೊ ಇದರಲ್ಲೂ ಕೂಡ ನೀವು ಸೇಮ್ ಮೆಥಡಲ್ಲಿ ಕೂಡ ಸೊ ಪ್ರಾಕ್ಟೀಸ್ ಮಾಡ್ಬೋದು. ಸೇಮ್ ಸೊ ಜಸ್ಟ್ ತೋರಿಸ್ತಾ ಇರೋದು ಅಷ್ಟೇ. ಸೊ ಇದನ್ನು ಹೋಲ್ಡ್ ಮಾಡಿ. So then shake hand, so the same forehand, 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 backhand, backhand, forehand, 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 backhand, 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 forehand, forehand, push, tap, backhand top spin, then flick. ಈ ರೀತಿಯಾಗಿ ನೀವು ಕೂಡ ಸ್ಟ್ರೆಂತನ್ನು ಆ್ಯಡ್ ಮಾಡ್ಕೊಳ್ಳೋದಕ್ಕೆ, ಓವರಾಲ್ ಫಿಟ್ನೆಸ್ನ ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ ನೀವು ಈ ರೀತಿಯಾಗಿ ಕೂಡ ಸೊ ಪ್ರಾಕ್ಟೀಸ್ ಮಾಡ್ತಾ ಹೋಗ್ಬೋದು. ಸೊ ಇನ್ನೂ ಇದೆ, ಸೊ ಅದನ್ನು ನೆಕ್ಸ್ಟ್ ವೀಡಿಯೋಸ್ಗಳಲ್ಲಿ ಸೊ ತಿಳಿಸ್ತಾ ಹೋಗ್ತೀನಿ, ನೋಡಿಕೊಂಡು. ಸೊ ನೀವು ಡಿಫ್ರೆಂಟಾಗಿ ಯೋಚನೆ ಮಾಡಿದ್ರೆ ನೀವು ಬೇರೆ ಬೇರೆ ಥರದಲ್ಲೆಲ್ಲ ನೀವು ಕೂಡ ಪ್ರಾಕ್ಟೀಸ್ ಮಾಡ್ಬೋದು. ಈಗ ನಾನು ಹೇಳಿದ್ದು ಒಂದು on the table, on the floor drills ಸೆಲ್ಫಾಗಿ practice ಮಾಡೋದು, ಯಾಕೆಂದರೆ ನಾವು ಸೆಲ್ಫಾಗೆ ಪ್ರಾಕ್ಟೀಸ್ ಮಾಡೋದು ಮ್ಯಾಕ್ಸಿಮಮ್ ಅದಕ್ಕೆ ಹಂಗಾಗಿ. So then on the table, on the floor drills, then return ball drills. So overall ಅಲ್ಯೂಮಿನಿಯಂ ರ್ಯಾಕೆಟ್ನ ತಗೊಂಡು, then expandable rubber, then ladder ಇದೆ. ಲ್ಯಾಡರಲ್ಲಿ ತುಂಬ ನಿಮ್ಗೆಲ್ಲರಿಗೂ ಗೊತ್ತು, ಅದರಲ್ಲಿ ಡ್ರಿಲ್ಸ್ ಮಾಡ್ಬೋದು. ಮಿನಿ ಹಡಲ್ಸ್, ಸೊ then ಸ್ಕಿಪ್ಪಿಂಗಲ್ಲಿ ವೇರಿಯೇಷನ್ಸ್, ರಿಸ್ಟನ್ನ ಸ್ಟ್ರೆಂತ್ ಮಾಡ್ಕೊಳ್ಳೋದ್ರ ಕಡೆ, ಹಾಗೆ ಸ್ಪೀಡ್ ಇಂಪ್ರೂವ್ ಮಾಡ್ಕೊಳ್ಳೋಕ್ಕೆ ಕಾಫ್ ಮಸಲ್ ತುಂಬ ಇಂಪಾರ್ಟೆಂಟು. ಹಾಗಾಗಿ ಕಾಫ್ ಮಸಲ್ಸ್ ಸ್ಟ್ರೆಂತ್ ಆಗಬೇಕು ಅಂದರೆ ಸ್ಕಿಪ್ಪಿಂಗ್ ತುಂಬ ಇಂಪಾರ್ಟೆಂಟ್. Then ladder workout ಕೂಡ ಕಾಫ್ ಮಸಲ್ನ ಇಂಪ್ರೂವ್ ಮಾಡುತ್ತೆ. ಸೊ ಈ ಥರದೆಲ್ಲ ಎಕ್ಸಸೈಸ್ಗಳನ್ನ ಮಾಡ್ಕೋಬೇಕು. Then trunk strength ಇವೆಲ್ಲ ಮಾಡ್ಕೋಬೇಕು ಅಂತಂದರೆ ಅದಕ್ಕೆ ಆದಂಥ ಸ್ಟ್ರೆಂತ್ ಎಕ್ಸಸೈಸ್ಗಳನ್ನ ಸೊ ಮಾಡ್ಕೋಬೇಕಾಗತ್ತೆ overall. So then running related fitness ಕೂಡ ತುಂಬ ಇಂಪಾರ್ಟೆಂಟ್. ಅದರಲ್ಲಿ so speed endurance, long endurance ಈ ಥರದೆಲ್ಲ ಇದೆ. ಎಲ್ಲ ಥರ ಪ್ಯಾಕು ಮಾಡ್ಕೋಬೇಕು. ಜಾಯಿಂಟ್ಸ್ಗಳನ್ನ, ಜಾಯಿಂಟ್ ಸುತ್ತಮುತ್ತ ಇರೋ ಮಸಲ್ಸ್ಗಳಿಗೆ ಹೋಲ್ಡ್ ಮಾಡೋದ್ರ ಮುಖಾಂತರ ಸೊ ಮ್ಯಾಕ್ಸಿಮಮ್ ಸ್ಟ್ರೆಂತ್ನ ನಾವು ಬ್ಯಾಲೆನ್ಸ್ ಮಾಡಬೇಕು. ಆದಷ್ಟು ಪ್ರೆಷರ್ ಹಾಕಬೇಕು ಬಾಡಿ ಮೇಲೆ. ಆವಾಗಲೇ ನೀವು ಲಾಂಗ್ ಟೈಮ್ ಟೇಬಲ್ ಟೆನ್ನಿಸಲ್ಲಿ, ಟೇಬಲ್ ಟೆನ್ನಿಸ್ ಅಂತಲ್ಲ, ಯಾವುದೇ ಗೇಮ್ ಆದರೂ ಫಿಟ್ನೆಸ್ನ ಯಾರು ಬ್ಯಾಲೆನ್ಸ್ ಮಾಡ್ತೀರಾ, ಸೊ ಅವರು ಮ್ಯಾಕ್ಸಿಮಮ್ ಲಾಂಗ್ ಇಯರ್ಸ್ ನೀವು ಅದರಲ್ಲಿ ಅಚೀವ್ ಮಾಡ್ತಾ ಹೋಗ್ಬೋದು. ಓಕೆ, ನಮಗೆ ತಿಳ್ಕೊಂಡಂಥ ಸಮಯ ತುಂಬ ಏಜ್ ಆಗಿತ್ತು. ಅದಾದಮೇಲೆ ಪ್ರಾಕ್ಟೀಸ್ ಮಾಡುವಂಥದ್ದು ಎಲ್ಲೋ ಒಂದು ಕಡೆ ಸೆಲ್ಫ್ ಪ್ರಾಕ್ಟೀಸ್ ತಿಳ್ಕೊಳ್ಳುವಂಥದ್ದು ತುಂಬ ಟೈಮ್ ತಗೋದು. ಹಾಗಾಗಿ ನಮ್ಮ ಕೈಗೆ ಸಿಕ್ಕಂಥ ಮಕ್ಳುಗಳೇನಿರ್ತಾರೆ ಅವ್ರಿಗೆ ತುಂಬ ಹಾರ್ಡಾಗಿ ಪ್ರಾಕ್ಟೀಸ್ ಕೊಡುವಂಥದ್ದು ಎಲ್ಲ ಓವರ್ ಆಲ್ ಡೆವಲಪ್ಮೆಂಟ್ ಸೊ ಮಾಡ್ತಾ ಇರುವಂಥದ್ದು ಆಗ್ತಾ ಇದೆ. ಬಟ್ ಟೈಮ್ ಇನ್ನೂ ಸ್ವಲ್ಪ ಬೇಕು. ಸೊ ಅದನ್ನು ಕಾಯ್ಕೊಳ್ಳುವಂಥದ್ದು ಆಗ್ತಾ ಇದೆ. ಸೊ ಹಾಗಾಗಿ ಸೊ ಎಲ್ಲರೂ ಕೂಡ ಸೊ ಟೆಕ್ನಿಕಲ್ ಅರ್ಥ ಮಾಡ್ಕೊಳ್ಳಿ. ಯಾಕೆಂದರೆ ನೀವು ಟೆಕ್ನಿಕಲಿ ಅರ್ಥ ಮಾಡ್ಕೊಂಡ್ರೆ ತಾನೇ ಬೇರೆಯವ್ರಿಗೆ, ಈಗ ಕಲಿತೀನಿ ಅನ್ನೋರಿಗೆ ನೀವು ಕೂಡ ಏನು ತಪ್ಪಿಲ್ದೇ ಹೇಳ್ಕೊಡೋಕೆ ಸಾಧ್ಯ. ನಾವೇನು ಸರಿಯಾಗಿ ಕಲ್ತಿಲ್ಲ ಅಂದರೆ ತಪ್ಪು ತಪ್ಪಾಗೆಲ್ಲ ನನ್ನ ಸ್ಟ್ಯಾಂಡರ್ಡ್ನ ಮೇಂಟೈನ್ ಮಾಡಬೇಕು ಅಂತ ತಪ್ಪು ತಪ್ಪಾಗೆಲ್ಲ ಹೇಳ್ಕೊಳಕ್ಕೆ ಹೋಗ್ಬಾರ್ದು. ಓಕೆ, ಹೇಳ್ಕೊಡೋದಕ್ಕೆ ಹೋಗ್ಬಾರ್ದು. ಸೊ ಹಾಗಾಗಿ ಇನ್ನೂ ಇದೆ ತಿಳಿಸುವಂಥದ್ದು, ಒಂದೊಂದು ವೀಡಿಯೋಸ್ಗಳ ಮುಖಾಂತರ ನಿಮಗೆ ಸೊ ತಿಳಿಸುವಂಥದ್ದಾಗತ್ತೆ. ಸೊ ಧನ್ಯವಾದಗಳು.